ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮೇಜರ್ ಡೆವಲಪ್ಮೆಂಟ್ಸ್ ಆಗಿದೆ, ಒಂದಷ್ಟು ಪ್ರಮುಖ ತೀರ್ಮಾನಗಳಾಗಿದೆ. ಸ್ವತಃ ಬಸವರಾಜ ಬೊಮ್ಮಾಯಿ ಅವರು ಪ್ರಮುಖವಾದ ನಿರ್ಧಾರವನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಒಂದಷ್ಟು ಘಟನಾವಳಿಗಳು ಕೂಡ ಅದೇ ದಾಟಿಯಲ್ಲಿ ಘಟಿಸ್ತಾ ಇವೆ ಕೂಡ. ಏನಾಗ್ತಾ ಇದೆ ಶಿಗ್ಗಾವಿ ಸವಣೂರಿನಲ್ಲಿ, ಏನಾಗ್ತಾ ಇದೆ ಬೈ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಬಸವರಾಜ ಬೊಮ್ಮಾಯಿ ಅವರು ಮಾಡಿರುವಂತ ತೀರ್ಮಾನ ಏನು, ಶಿಗ್ಗಾವಿಯಲ್ಲಿ ಏನ್ ನಡೀತಾ ಇದೆ? ಬಹುಶಃ ನಾ ಈ ಹಿಂದೆ ಒಂದು ಸ್ಟೋರಿ ಮಾಡಿದ್ದೆ, ನೀವು ನೋಡಿರ್ಬೋದು. ಭರತ್ ಬಸವರಾಜ ಬೊಮ್ಮಾಯಿ ಯಾವ ರೀತಿ ರೆಡಿಯಾಗಿದ್ದಾರೆ, ಅಲ್ಲಿನ ಜನರ ಅಭಿಪ್ರಾಯ ಏನಿದೆ, ಹಾಗೆ ಒಂದಷ್ಟು ಸರ್ವೆಗಳು ಏನು ಹೇಳ್ತಾ ಇದೆ, ಆ ಎಲ್ಲ ವಿವರ ನಿಮಗೆ ಕೊಟ್ಟಿದ್ದೆ. ಆದರೆ ಈಗ ನಡೀತಾ ಇರುವಂಥ ಡೆವಲಪ್ಮೆಂಟ್ಸ್ ಇದೆಯಲ್ಲ, ಹಾಗೆ ಬಸವರಾಜ ಬೊಮ್ಮಾಯಿ ಮಾಡಿರುವಂಥ ತೀರ್ಮಾನ ಇದೆಯಲ್ಲ, ಖಂಡಿತವಾಗಿಯೂ ಉಪಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಬಹಳ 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 ಮುಖ್ಯವಾದ ತಿರುವು ಏನದು, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಶಿಗ್ಗಾವಿ ಸವಣೂರ್ ಬಸವರಾಜ ಬೊಮ್ಮಾಯಿ ಅವರಿಗೆ ಇವತ್ತು ನೆನ್ನೆದಲ್ಲ ಆ ನಂಟು, ಬಹಳ ಹಳೆ ನಂಟು. ಇವನ್ ಅವರ ತಂದೆಯವರಿಗೂ ಕೂಡ ಅಂಥದ್ದೊಂದು ಭಾವನಾತ್ಮಕವಾದ ಬೆಸುಗೆ ಇತ್ತು ಆ ಕ್ಷೇತ್ರದೊಂದಿಗೆ. ನಿಮಗೆ ಕಾಂಗ್ರೆಸ್ಸಿಂದ ಈಗ ಕಳೆದ ಚುನಾವಣೆಗೆ ಆಗಿಲ್ಲ ಅಷ್ಟೇ, ಅದಕ್ಕೂ ಮೊದಲು ಅಜ್ಜಂಪೀರ್ ಖಾದ್ರಿ ಕ್ಯಾಂಡಿಡೇಟ್ ಆಗಿದ್ರಲ್ಲ, ಮೂರು ಮೂರು ಸತಿ ಸೋತ್ರಲ್ಲ, ಅವ್ರನ್ನ ಅಲ್ಲಿ ಕ್ಯಾಂಡಿಡೇಟ್ ಆಗಿ ತಂದಿದ್ದೇ ಬಸವರಾಜ ಬೊಮ್ಮಾಯಿ ಅವರ ತಂದೆ ಎಸ್.ಆರ್. ಬೊಮ್ಮಾಯಿ ಅವರು. ಆಯ್ತಾ? ಅಷ್ಟರ ಮಟ್ಟಿಗಿನ ಒಂದು ಬೆಸುಗೆ ಆ ಕುಟುಂಬಕ್ಕಿದೆ ಆ ಕ್ಷೇತ್ರದ ಜೊತೆ. ಮತ್ತೆ ಬಸವರಾಜ ಬೊಮ್ಮಾಯಿ ಅವರು ನಿಮಗೆ ಗೊತ್ತಿರಲಿ, what next ಪಾಲಿಟಿಕ್ಸ್ನ ಅರಿದು ಕುಡ್ದಿರುವಂಥವ್ರು. ಅಂದ್ರೆ ಮುಂದೇನಾಗುತ್ತೆ ಅನ್ನೋದನ್ನ ಬಹಳ ಬೇಗ ಗ್ರಹಿಸಬಲ್ಲಂಥ ಶಕ್ತಿ ಬಸವರಾಜ ಬೊಮ್ಮಾಯಿ ಅವರಿಗಿದೆ. ಯಾವುದೇ ಒಬ್ಬ ರಾಜಕಾರಣಿಗೆ ಆ ರಾಜಕೀಯ ಮುನ್ನೋಟ ಇರಬೇಕು. ಮುಂದೇನಾಗುತ್ತೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬಲ್ಲ ಶಕ್ತಿ ಇದ್ದವನು ಒಬ್ಬ ಯಶಸ್ವಿ ರಾಜಕಾರಣಿ ಆಗಬಲ್ಲ. ಅದೇ ಕಾರಣಕ್ಕಾಗಿ ಬಸವರಾಜ ಬೊಮ್ಮಾಯಿ ಅವರು ಯಶಸ್ವಿ ರಾಜಕಾರಣಿ. ಅಷ್ಟಿಲ್ಲದೆ ಅವರು ಮುಖ್ಯಮಂತ್ರಿ ಆಗಿಲ್ಲ. ಎಂತೆಂಥ ಘಟಾನುಘಟಿಗಳಿದ್ರು. ಅವರು ಜನತಾದಳದಿಂದ ಬಂದಿದ್ದು, ಹಾಗಿದ್ದು ಕೂಡ ಮುಖ್ಯಮಂತ್ರಿ ಆದ್ರಲ್ಲ, ಸುಮ್ಮನೆ ಅಲ್ಲ ಅದು. ಅವ್ರಿಗೆ ಆ ಬ್ರೈನ್ ಇದೆ. ಅದನ್ನ ಪ್ರತಿ ಬಾರಿಯೂ ಅವರು ಯಾವ ಸಂದರ್ಭದಲ್ಲಿ ಹೇಗೆ ಬಳಸಬೇಕೋ ಹಾಗೆ ಬಳಸಿದ್ದಾರೆ. ಅದಕ್ಕೆ ಈಗ ಅವರು ಹಾವೇರಿ MP ಆಗಿ ಡೆಲ್ಲಿಗೆ ಹೋಗಿದ್ದು. ಈಗ ಏನಾಗ್ತಾ ಇದೆ ಕರ್ನಾಟಕದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ದಿನಾ ಬೆಳಗ್ಗೆ ಎದ್ರೆ ಏನಾಗ್ತಾ ಇದೆ, ಬಿಜೆಪಿಗೂ ಕಾಂಗ್ರೆಸ್ಗೂ ಕ್ಲಾಶ್, ಅದರಲ್ಲೂ ಹಗರಣಗಳ ಮೇಲೆ ಹಗರಣ. ದಿನಾ ಬೆಳಗ್ಗೆ ಎದ್ರೆ ಹೊಡೆದಾಟ ಬಡದಾಟ. ಅಸೆಂಬ್ಲಿಯಲ್ಲಂತೂ ನೀವು ನೋಡ್ತಾ ಇದ್ರಿ ಯಾವ ಲೆವೆಲಿಗೆ ಗದ್ದಲ ನಡೀತಿದೆ ಅಂತ ಹೇಳಿ. ಇದನ್ನೆಲ್ಲ ಬಸವರಾಜ ಬೊಮ್ಮಾಯಿಯವರು ಮೊದಲೇ ಗ್ರಹಿಸಿದ್ರು.
ಮತ್ತವರಿಗೆ ಸಿದ್ದರಾಮಯ್ಯನವರ ಜೊತೆ, ಮುಖ್ಯಮಂತ್ರಿಗಳ ಜೊತೆ ಒಂದು ಪರ್ಸನಲ್ ರ್ಯಾಪ್ ತುಂಬ ಚೆನ್ನಾಗಿದೆ. ಅದನ್ನು ಹಾಳು ಮಾಡ್ಕೊಳ್ಳೋದು ಅವ್ರಿಗೇನು ಬೇಕಾಗಿರಲಿಲ್ಲ. ಅವರು ಸೈಲೆಂಟಾಗಿ ಹೋದರು ಡೆಲ್ಲಿಗೆ. ಅದು ಅವರೇನೋ ತಾನೇ ಹಪಹಪಿಗೆ ಬಿದ್ದು ಹೋದೆ ಅಂತನೂ ಮಾಡ್ಕೊಳ್ಳಿಲ್ಲ, ಅನಿವಾರ್ಯವಾಗಿ ಹೋದೆ ಅನ್ನೋ ರೀತಿಯಲ್ಲಿ ಹೋದರು. ಸರಿ, ಅಲ್ಲಿಗೆ ಹೋದರು, ಮುಗಿತಾ ಅಲ್ಲಿಗೆ. ಮತ್ತು ರಾಜ್ಯ ರಾಜಕಾರಣಕ್ಕೆ ಬರೋದೇ ಇಲ್ವ ಅವರು? ರಾಜ್ಯ ರಾಜಕಾರಣ ಬೇಡವ ಅವರಿಗೆ? ಬೇಕೇ ಬೇಕು. ಆದರೆ ಯಾವಾಗ ಬರಬೇಕು, ಹೆಂಗೆ ಬರಬೇಕು, ಅದನ್ನೆಲ್ಲ ಅವರು ಕಾಲಕ್ಕೆ ಬಿಟ್ಟಿದ್ದಾರೆ. ಈಗ ತಕ್ಷಣಕ್ಕಂತೂ ಇಲ್ಲ ಅದು. ಹಾಗಾದರೆ ಒಂದು ಕನೆಕ್ಟಿವಿಟಿ ಇರಬೇಕಲ್ಲ, ಒಂದು ನೆಟ್ವರ್ಕ್ ಇರಬೇಕಲ್ಲ, ಒಂದು ಸಂಪರ್ಕ ಇರಬೇಕಲ್ಲ, ಕನೆಕ್ಷನ್ ಉಳಿಸ್ಕೋಬೇಕಲ್ಲ. ಅದಕ್ಕೆ ಈಗ ಪ್ಲಾನ್ ಮಾಡಿರೋದು, ಅದೇ ಪ್ಲಾನೇ ಈಗ ಇಂಪ್ಲಿಮೆಂಟ್ ಆಗ್ತಾ ಇರುವಂಥದ್ದು. ನೋಡಿ, ಶಿಗ್ಗಾವಿ ಸವಣೂರಲ್ಲಿ ಕ್ಷೇತ್ರದ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಓಡಾಡ್ತಾ ಇದ್ದಾರೆ. ಅಲ್ಲಿನ ಮತದಾರರಿಗೆ ಧನ್ಯವಾದ ಹೇಳ್ತಾ ಇದ್ದಾರೆ. ಇಷ್ಟು ವರ್ಷ ನನ್ನ ಗೆಲ್ಸಿದ್ರಪ್ಪ, ಈಗ ನನಗೆ ಡೆಲ್ಲಿ ಕಳಿಸಿದಿರಿ, ನಿಮ್ಮ ಋಣ ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು MP ಆಗಿರಲಿ, MLA ಆಗಿರಲಿ, ನಿಮ್ಮ ಕೆಲಸ ಮಾಡಿಕೊಟ್ಟೇ ಕೊಡ್ತೀನಿ ಅನ್ನೋ ಮಾತನ್ನ ಪ್ರತಿ ಹಳ್ಳಿ, ಪ್ರತಿ ಮತದಾರನ ಎದುರುಗಡೆ ಹೋಗಿ ಹೇಳ್ತಾ ಇದ್ದಾರೆ. ಯಾಕೆ? ಇದೇ ಶಿಗ್ಗಾವಿಯಲ್ಲಿ ನಡೀತಿರುವಂಥ ಬಹಳ ಪ್ರಮುಖವಾದ ಡೆವಲಪ್ಮೆಂಟ್. ಅವರೆಲ್ಲೂ ಕೂಡ ಡಿಸ್ಕನೆಕ್ಟ್ ಆಗಲೇ ಇಲ್ಲ. MP ಆದ ಕೂಡಲೇ ಬಹಳ ಜನ ಕ್ಷೇತ್ರ ಬಿಟ್ಟು ಆಗಲೇ ಡೆಲ್ಲಿಯಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. ಏಯ್ ನಾನು ಡೆಲ್ಲಿ ಅಂತ ಹೇಳಿ, ನೋ, ಡೆಲ್ಲಿಗೆ ಹೋಗ್ಬೇಕಾಗಿದ್ದಂಥ ಬೊಮ್ಮಾಯಿ ಅವರು ಶಿಗ್ಗಾವಿ ಸವಣೂರ್ನ ಹಳ್ಳಿ ಹಳ್ಳಿಯಲ್ಲಿದ್ದಾರೆ. ಅದನ್ನೇ ಹೇಳೋದು intelligent politics, what next politics. ಅವ್ರು ಮುಂದಿನ ಬೈ ಎಲೆಕ್ಷನ್ಗೆ ಏನ್ ಬೇಕು ಆ ಪಿಚ್ನ ರೆಡಿ ಮಾಡ್ತಾ ಇದ್ದಾರೆ. ಆ ಪಿಚ್ ಅಲ್ಲಿ ರೆಡಿ ಆಗ್ತಾ ಇದೆ. ಮತ್ತೆ ಇಲ್ಲಿ ರಾಜ್ಯ ರಾಜಕಾರಣದ ಒಂದು ಕನೆಕ್ಷನ್ನ, ಸಂಪರ್ಕವನ್ನು ಉಳಿಸ್ಕೋಬೇಕಂದ್ರೆ ಬೇರೆ ಎಲ್ಲರಿಗಿಂತ ಸ್ವತಃ ಭರತ್ ಬಸವರಾಜ ಬೊಮ್ಮಾಯಿ ಇಲ್ಲಿ ಶಾಸಕರಾಗಿದ್ರೆ ಒಳ್ಳೇದು. ಅದು ಚೆನ್ನಾಗಿ ಗೊತ್ತಿದೆ ಬಸವರಾಜ ಬೊಮ್ಮಾಯಿ ಅವರಿಗೆ. ಅದೇ ಕಾರಣಕ್ಕಾಗಿ ಅವರು ಅದಕ್ಕೂ ಬೇಕಾದಂಥ ವೇದಿಕೆಯನ್ನು ಸಿದ್ಧ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಅವರೆಲ್ಲೂ ಡೈರೆಕ್ಟಾಗಿ ತನ್ನ ಮಗ ಶಾಸಕ ಆಗಬೇಕು ಆ ರೀತಿಯ ಆಕಾಂಕ್ಷೆಗಳನ್ನೆಲ್ಲೂ ವ್ಯಕ್ತಪಡಿಸಿಲ್ಲ. ಅಲ್ಲಿ ಅವರೆಲ್ಲೂ ಬಹಿರಂಗವಾಗಂತ ಹೇಳಿಕೆಗಳನ್ನು ಕೊಟ್ಟಿಲ್ಲ. ಮತ್ತು ಅವ್ರು ಹೇಳ್ತಾ ಇದ್ದಾರೆ, ಇದ್ಯಾವುದು ನಾ ರಾಜಕೀಯಕ್ಕೆ ಮಾಡ್ತಾ ಇಲ್ಲ, ಈ ಕ್ಷೇತ್ರದ ಜೊತೆಗಿನ ನನ್ನ ಸಂಬಂಧ ಬರೀ ರಾಜಕೀಯಕ್ಕೆ ಸೀಮಿತ ಅಲ್ಲ, ಅದನ್ನ ಮೀರಿದಂತಹ ಭಾವನಾತ್ಮಕ ಸಂಬಂಧ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. See, that's true, ಅದನ್ನ ಸುಳ್ಳು ಅಂತ ಹೇಳೋದಿಲ್ಲ. ಅದರ ಜೊತೆಗೆ ಒಬ್ಬ ರಾಜಕಾರಣಿಯಾಗಿ ಹಾಗೆ ಒಬ್ಬ ತಂದೆಯಾಗಿ ತನ್ನ ಪುತ್ರನ ರಾಜಕೀಯ ಭವಿಷ್ಯವನ್ನು ರೂಪಿಸಬೇಕಾದಂಥ ಹೊಣೆಗಾರಿಕೆ ಕೂಡ ಅವ್ರ ಮೇಲಿದೆ. ಅದರಲ್ಲೂ ಕೂಡ ಈ ಹಂತದಲ್ಲಿ ಅವರು ಸಂಸದರಾಗಿರುವ ಹಂತದಲ್ಲೇ ಅದು ತನ್ನ ಸ್ವಂತ ಕ್ಷೇತ್ರಕ್ಕೆ ಮಗನ್ನ ಶಾಸಕರನ್ನಾಗಿ ಮಾಡುವ ಮೂಲಕ ಆತನಿಗೂ ಒಂದು ರಾಜಕೀಯ ಭವಿಷ್ಯವನ್ನು ರೂಪಿಸುವಂತ ಪ್ರಯತ್ನ ಕೈ ಹಾಕಿದ್ದಾರೆ. ಅದೇ ಆಗ್ತಾ ಇರೋದು.
ಬಹುಶಃ ಶಿಗ್ಗಾವಿ ಸವಣೂರಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಈಗ ಎಲ್ಲ ಡೆವಲಪ್ಮೆಂಟು ಅದಕ್ಕೆ ಬೈ ಎಲೆಕ್ಷನ್ಗೆ ನೇರವಾಗಿ ಕನೆಕ್ಷನ್ ಇದ್ದೇ ಇದೆ. ನೀವು ಅದರ ಫಲವನ್ನು ಉಪಚುನಾವಣೆ ಫಲಿತಾಂಶದಲ್ಲಿ ನೋಡ್ಬೋದು. ನೋಡಿ, ಬೈ ಎಲೆಕ್ಷನ್ ಯಾವಾಗ ಯಾವಾಗ ಆಗುತ್ತೆ, ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ ರಾಜ್ಯದಲ್ಲಿ ಅವ್ರಿಗೆ ಫೇವರ್ ಆಗಿ ಬರುತ್ತೆ ರಿಸಲ್ಟ್. ಹೆಚ್ಚಿನ ಸಂದರ್ಭದಲ್ಲಿ ಹಾಗೆ ಬರುತ್ತೆ. ಅದು ಬಸವರಾಜ ಬೊಮ್ಮಾಯಿ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಆ ಸವಾಲನ್ನ ಎದುರಿಸಬೇಕು ಅಂದ್ರೆ ಈಗಿನಿಂದಲೇ ಪಿಚ್ಚನ್ನು ರೆಡಿ ಮಾಡಬೇಕು, ಮಣ್ಣನ್ನು ಹದಗೊಳಿಸಬೇಕು. ಅದೇ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಒಂದು ದಿನವೂ ಅವರು ವಿರಮಿಸಿಲ್ಲ. ಏನು ಮಾಡಬೇಕು ಅದನ್ನೇ ಆಲೋಚನೆ ಮಾಡ್ತಾ ಇದ್ದಾರೆ. ಅದೇ ಕೆಲಸ ನಡೀತಾ ಇದೆ. ಕಣ್ಣೆದುರುಗಡೆ ಕಾಣಿಸ್ತಾ ಇರೋದು ಕೆಲಸ ಬೇರೆ, ಬಿಹೈಂಡ್ the screen ಬಹಳ ಕೆಲಸ ನಡೀತಾ ಇದೆ, ಅಂಡರ್ಗ್ರೌಂಡ್ ವರ್ಕ್ಸ್ ಬಹಳ ಆಗ್ತಾ ಇದೆ. ಅದರಲ್ಲಿ ನಿಪುಣರು ಬಸವರಾಜ ಬೊಮ್ಮಾಯಿ ಅವರು ಆ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಬಹುಶಃ ಭರತ್ ಬೊಮ್ಮಾಯಿ ಕ್ಯಾಂಡಿಡೇಟ್ ಆಗ್ತಾರೆ, ಅದಕ್ಕೇನು ವಿರೋಧ ಇದ್ದ ಹಾಗೂ ನನಗೆ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮೇಲ್ನೋಟಕ್ಕೆ ನೀವು ಬೇರೆ ಯಾರ ಜೊತೆ ಹೋಲಿಕೆ ಮಾಡಿದ್ರು ಕೂಡ ಭರತ್ is better candidate ಅನ್ನೋ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹಾಗಂತೇಳಿ ಆಸ್ಪಿರೆಂಟ್ಸ್ ಇಲ್ವೇ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆಸ್ಪಿರೆಂಟ್ಸ್ ಇದ್ದಾರೆ, ಅಲ್ಲಿ ಟಿಕೆಟ್ ಕೇಳ್ತಾ ಇರೋರು ಕೆಲವರು ಲೋಕಲೈಟ್ಸ್ ಕೂಡ ಇದ್ದಾರೆ. ನಮಗೂ ಕೊಡಿ ಟಿಕೆಟ್ ಅಂತ ಕೇಳ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಶ್ರೀಕಾಂತ ದುಂಡಿಗೌಡ ಅಂತ ಹೇಳಿ ತಾನು ಒಬ್ಬ ಆಕಾಂಕ್ಷಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಸ್ಥಳೀಯ ಮುಖಂಡರು. ಮತ್ತು ಕೆಲವು ಅಕ್ಕಪಕ್ಕದ ಕ್ಷೇತ್ರದ ಕೆಲವರ ಹೆಸರು ಕೂಡ ಓಡಾಡ್ತಾ ಇದೆ. ಅವರೆಲ್ಲ ಬಂದು ಇಲ್ಲಿ ಕ್ಯಾಂಡಿಡೇಟ್ ಆಗಿ ಏನೋ ಮಾಡ್ತಾರೆ ಅಂತ ನನಗನ್ಸೋದಿಲ್ಲ. ಆ ಕಡೆ ಕಾಂಗ್ರೆಸ್ಸಿಂದನೂ ಈ ಬಾರಿ ಅಲ್ಪಸಂಖ್ಯಾತರಿಗೆ ಟಿಕೆಟ್ ಕೊಡೋದಿಲ್ಲ, ಇವನ್ ಅಜ್ಜಂಪೀರ್ ಖಾದ್ರಿ ಅವರಿಗೂ ಟಿಕೆಟ್ ಕೊಡೋದಿಲ್ಲ, ಯಾಸಿರ್ ಖಾನ್ ಪಠಾಣ್ ಅವ್ರಿಗೂ ಟಿಕೆಟ್ ಕೊಡೋದಿಲ್ಲ ಅನ್ನೋ ಮಾತೆಲ್ಲ ಕೇಳ ಬರ್ತಾ ಇದೆ. ಅಲ್ಲಿ ಯಾರೋ ಒಬ್ರು ಲಿಂಗಾಯತ ಸಮುದಾಯದವ್ರಿಗೆ ಕೊಡಬೇಕು ಅನ್ನೋ ಚರ್ಚೆ ನಡೀತಾ ಇದೆ. ಆರ್ ಶಂಕರ್ ಕುರುಬ ಸಮುದಾಯದವರು, ಅವರು ಕೂಡ ಸಿದ್ದರಾಮಯ್ಯನವ್ರನ್ನ ಬೆನ್ನತ್ತಿದ್ದಾರೆ ಟಿಕೆಟ್ ಬೇಕು ಅಂತ. ಹಾಗೆ ವಿಜಯ್ ಕುಲಕರ್ಣಿ, ವಿನಯ್ ಕುಲಕರ್ಣಿ ಅವರ ಸಹೋದರ, ಅವರು ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗೆ ಆನಂದ ಗಡ್ಡದೇವರ ಮಠ, ಇವರೆಲ್ಲರ ಹೆಸರು ಕೂಡ ಇದೆ. ಸೊ ಕಾಂಗ್ರೆಸ್ ಕೂಡ ಈ ಬಾರಿ ಲಿಂಗಾಯತ ಸಮುದಾಯದವರಿಗೆ ಟಿಕೆಟ್ ಕೊಡ್ಬೋದು ಅಂತ ಸಂದರ್ಭದಲ್ಲಿ ಬಹಳ ಟಫ್ ಫೈಟ್ ಆಗುತ್ತೆ. ಅದನ್ನೆಲ್ಲ ಅರಿತುಕೊಂಡೇ ಈಗ ಬಸವರಾಜ ಬೊಮ್ಮಾಯಿ ಅವರು ಈಗಾಗಲೇ ಶಿಗ್ಗಾವಿ ಸವಣೂರನ್ನ ಹಳ್ಳಿ ಹಳ್ಳಿಯಲ್ಲಿ ಓಡಾಡ್ತಾ ಇದ್ದಾರೆ. ಬಹುಶಃ ಬಸವರಾಜ ಬೊಮ್ಮಾಯಿ ಅವರ ಈ ನಡೆ ಮುಂದೆ ಅವರಿಗೆ ಗೆಲುವನ್ನ ತಂದುಕೊಡ್ಬೋದಾ? ಹಾಗೆ ಭರತ್ ಬಸವರಾಜ ಬೊಮ್ಮಾಯಿ ಅವರು ಕ್ಯಾಂಡಿಡೇಟ್ ಆಗೋದು ಬೆಟರ್ ಅನ್ಸುತ್ತಾ, ಅಥವಾ ಬೇರೆ ಯಾರಾದ್ರೂ ಆಗ್ಬೇಕು ಅಂತ ನಿಮಗೆ ಅನ್ಸುತ್ತಾ? ಯಾರಾದ್ರೂ ಇನ್ನೂ ಭರತ್ ಬೊಮ್ಮಾಯಿಗಿಂತಲೂ ಬೆಟರ್ ಕ್ಯಾಂಡಿಡೇಟ್ ಇದ್ದಾರೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.